ಯಾವ್ದು ಚೆನ್ನಾಗಿದೆ? ಸ್ವಂತ ಬಿಸ್ನೆಸ್ ಚೆನ್ನಾಗಿದೆ, ಇದು ಡ್ಯೂಟಿ ಮಾಡೋದು ಚೆನ್ನಾಗಿದೆಯಾ?
ಅಂದರೆ ಬಿಸ್ನೆಸ್ಸು ಚೆನ್ನಾಗಿದೆ, ಇದು ಸರ್ವಿಸ್ ಚೆನ್ನಾಗಿದೆ.
ಓಡಿಸ್ಲಿಕ್ಕೆಲ್ಲ ಹೇಗೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಇದು BS6.
ನೀವು ಯಾವುದರ ಸಂಕೇತ ಅದು ಪಲ್ಲಕ್ಕಿ ಅಂದರೆ?
ಪಲ್ಲಕ್ಕಿ ಅಂದರೆ ನಮ್ಮ ಮೈಸೂರು ಪಲ್ಲಕ್ಕಿ. ಹೊಸದಾಗಿ ತುಂಬ ಜನ ಕಾಯ್ತಾ ಇದ್ದಾರೆ, ತುಂಬ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಈಗ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ ಇವಾಗೆಲ್ಲ ಸೇರಿದ್ದಾರೆ. ಈಗ ರೀಸೆಂಟಾಗಿ ಒಂದು 4-5 ತಿಂಗಳಿಂದ ಎಲ್ಲ ಜಾಬ್ಗೆ ಬಂದಿದ್ದಾರೆ, ಸರ್ವಿಸು ಮಾಡ್ತಾ ಇದ್ದಾರೆ.
ಹೌದು.
ಬೇರೆ ಕಡೆ ಹೋದ್ರೂ ಇದೇ ಕಷ್ಟನೇ ಇರುತ್ತೆ ಸರ್. ಫೋಟೋಗ್ರಾಫರ್ ಆಗಿದ್ದೀನಿ, ಸೊ ಕಾರ್ ಒಂದು ಕಾರ್ ಇತ್ತು.
ಓಕೆ
ಸ್ಟೆಪ್ ಬೈ ಸ್ಟೆಪ್ ಎಲ್ಲ ನೋಡಿಕೊಂಡು ಏಳು ಬೀಳು ನೋಡ್ಕೊಂಡು ಈಗ ಇಲ್ಲಿ ಬಂದು ಸೆಟ್ಲ್ ಆಗಿದ್ದೀವಿ. ಕೆಂಪು ಗಾಡಿಗಿಂತ ಇನ್ನು ಸ್ವಲ್ಪ ಹೆವಿ ಗಾಡಿ ಇರುತ್ತೆ, ಇದಕ್ಕೇನು ಸ್ವಲ್ಪ ಟ್ರೈನಿಂಗ್ ಇರಲ್ಲ.
ಓಕೆ.
ಕಾಮನ್ನಾಗಿ ಆ ಗಾಡಿ ಅದ್ರ ಬಗ್ಗೆ ಗೊತ್ತಿರೋದ್ರಿಂದ KSRTC ಸಂಸ್ಥೆ 2 ವರ್ಷಕ್ಕೆ 3 ವರ್ಷಕ್ಕೆ ಒಂದೊಂಥರ ಡಿಫ್ರೆಂಟ್ ಹೆಸರುಗಳಿಂದ ಲಾಂಚ್ ಮಾಡ್ತಾ ಇದೆ. ಜನಕ್ಕೆ ಆಕರ್ಷಣೆ ಆಗಲಿ, ಮತ್ತು ಒಂದು ಹೊಸ ಚೇಂಜಸ್, ಒಂದೊಂದು ಸರ್ವಿಸ್ಗೂ ಒಂದೊಂದು ಥರ ಡಿಫ್ರೆಂಟ್ ಆಗಿ.
ಎಲ್ಲರಿಗೂ ಕ್ಯೂರಿಯಾಸಿಟಿ ಇರೋದು ಒಂದೇ, ಈ ಪಲ್ಲಕ್ಕಿ ಬಸ್ ಡ್ರೈವರ್ಸ್ಗಳಿಗೆ ಈಗ ಎಟ್ ಪ್ರೆಸೆಂಟ್ ಆಗಿ ಎಷ್ಟು ಸ್ಯಾಲ್ರಿ ಬರ್ತಾ ಇದೆ ಅಂತ.
ಸರ್, ಇದು ಪಲ್ಲಕ್ಕಿ ಅಂತೇನಿಲ್ಲ ಸರ್, ಇದು ಕೆಂಪು ಗಾಡಿನೂ ಅಷ್ಟೇ, ಪಲ್ಲಕ್ಕಿನೂ ಅಷ್ಟೇ, ಓಲ್ವಾನೂ ಅಷ್ಟೇ.
ಇವಾಗ ಪ್ಯಾಸೆಂಜರ್ ಕಡಿಮೆ ಇದ್ರಂದ್ರೂ ಗಾಡಿ ಬಿಟ್ಟೇ ಬಿಡ್ತಾರಲ್ವಾ? ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಸರ್ ರಮೇಶ್ ಕುಮಾರ್ ಅಂತ.
ಯಾವ ಡಿಪೋದಲ್ಲಿ ಡ್ಯೂಟಿ ಮಾಡ್ತಿದ್ದೀರಾ?
ನಾವು ಬೆಂಗಳೂರು ಕೇಂದ್ರ ವಿಭಾಗ, ಘಟಕ 1
ಓಕೆ ಓಕೆ. ಎಷ್ಟು ಡಿಪೋ ಬರುತ್ತೆ ಅಲ್ಲಿ?
1 2 3 4 6 ಡಿಪೋ ಬರುತ್ತೆ ಬೆಂಗಳೂರು ಕೇಂದ್ರ ವಿಭಾಗದಲ್ಲಿ.
6.
ಅದು ಘಟಕ 1 ಅಂತ ನಮ್ಮದು.
ಓಕೆ
ಇಲ್ಲಿ ನಾನ್ AC sleeper ಗಾಡಿ ಇರುತ್ತೆ.
ಓಕೆ. ಅಂದರೆ ಮಲ್ಟಿ ಎಕ್ಸೆಲ್ ಏನಿಲ್ವಾ?
ಮಲ್ಟಿ ಆಕ್ಸಲ್ ನಮ್ಮದೇ ಡಿಪೋ ಪಕ್ಕದಲ್ಲಿದೆ, ನಮ್ಮದೇ ವಿಭಾಗದ್ದು ಪಕ್ಕದಲ್ಲೇ ಡಿಪೋ ಇದೆ.
ಓಕೆ.
ನಂಬರ್ 2 ನಂಬರ್ 4 ಅಲ್ಲಿ ಮಲ್ಟಿ ಆಕ್ಸಲ್ ಇದೆ. ಮಲ್ಟಿ ಆಕ್ಸಲು ಮತ್ತು ಸ್ಲೀಪರು, AC ಗಾಡಿ ಎಲ್ಲ ಸಿಗತ್ತಲ್ಲಿ.
ಅದು ಬೇಕಿದ್ರೆ ಅದು ಓಡಿಸ್ಬೋದು.
ಅದು ಅಂದರೆ ಅದಕ್ಕೆ ಸಪ್ರೇಟ್ ಟ್ರೈನಿಂಗ್ ಆಗಬೇಕಾಗತ್ತೆ.
ಓಕೆ
ಬಟ್ ನಮ್ಮದೆಲ್ಲ ಒಂದೇ ಡಿಪೋ ಇರೋದ್ರಿಂದ ಪಕ್ಕದ ಡಿಪೋ ಓಲ್ವೋ ಇರುತ್ತೆ. ಓಲ್ವೋಗೆ ಹೋಗಬೇಕು, ಅಲ್ಲಿ ಸರ್ವಿಸ್ ಮಾಡ್ಬೇಕನ್ನಂಗಿದ್ರೆ ಅದು ಸಪ್ರೇಟ್ ಟ್ರೈನಿಂಗ್ ಕೊಡ್ತಾರೆ.
ಓಕೆ
ಇದಕ್ಕೆ ಸ್ವಲ್ಪ ಹೆವಿ ಗಾಡಿ ಇರುತ್ತೆ, ಕೆಂಪು ಗಾಡಿಗಿಂತ ಇನ್ನು ಸ್ವಲ್ಪ ಹೆವಿ ಗಾಡಿ ಇರುತ್ತೆ. ಇದಕ್ಕೇನು ಸ್ವಲ್ಪ ಟ್ರೈನಿಂಗ್ ಇರಲ್ಲ.
ಓಕೆ.
ಕಾಮನ್ನಾಗಿ ಆ ಗಾಡಿ ಅದ್ರ ಬಗ್ಗೆ ಗೊತ್ತಿರೋದ್ರಿಂದ ಇದು ಚಾಲೂ ಮಾಡ್ಬೋದು, ಓಡಿಸೋದು.
ಓಡಿಸ್ಬೋದು. ಈ ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು? KSRTCಗೆ ಬಂದು?
ನಾವು ಈ ವಾಹನ ಚಲಾಯಿಸೋಕೆ ಸ್ಟಾರ್ಟ್ ಮಾಡಿ 2005 ಅಲ್ಲಿ.
ಓಕೆ
ಅದು ಬಿಟ್ಟು ಅಲ್ಲಿಂದ 2012 ಅಪಾಯಿಂಟ್ ಆಯಿತು.
ಓಕೆ
ಆವಾಗಿಂದ ನಿರಂತರವಾಗಿ ಇದೇ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ದೀವಿ.
ಓಕೆ. ಇದಕ್ಕಿಂತ ಮೊದಲು ಏನು ಮಾಡ್ತಾಯಿದ್ರಿ?
ಇದಕ್ಕಿಂತ ಮೊದಲು ಫೋಟೋಗ್ರಾಫರ್ ಆಗಿದ್ದೆ.
ಫೋಟೋಗ್ರಾಫರ್ ಆಗಿದ್ದೀನಿ. ಸೊ ಕಾರ್, ಒಂದು ಕಾರ್ ಇತ್ತು.
ಓಕೆ.
ಸ್ಟೆಪ್ ಬೈ ಸ್ಟೆಪ್ ಎಲ್ಲ ನೋಡಿಕೊಂಡು ಏಳು ಏಳು ಬೀಳು ನೋಡ್ಕೊಂಡು ಈಗ ಇಲ್ಲಿ ಬಂದು ಸೆಟ್ಲ್ ಆಗಿದ್ದೀವಿ.
ಓಕೆ, ಯಾವ್ದು ಚೆನ್ನಾಗಿದೆ? ಸ್ವಂತ ಬಿಸ್ನೆಸ್ ಚೆನ್ನಾಗಿದೆ, ಇದು ಡ್ಯೂಟಿ ಮಾಡೋದು ಚೆನ್ನಾಗಿದೆಯಾ?
ಅಂದರೆ ಬಿಸ್ನೆಸ್ಸು ಚೆನ್ನಾಗಿದೆ, ಇದು ಸರ್ವಿಸ್ ಚೆನ್ನಾಗಿದೆ.
ಓಕೆ.
ಇದರಲ್ಲಿ ತೃಪ್ತಿಕರನೂ ಇದೆ. ಜನಸೇವೆನೂ ಮಾಡ್ತಾ ಇದ್ದೀವಿ. ನಾವು ದೇವ್ರಿಗೆ ಸೇವೆ ಮಾಡ್ಬೇಕಂತೇನಿಲ್ಲ, ಜನಸೇವೆ ಜನಾರ್ದನ ಸೇವೆ.
ಹೌದು
ನಾವು ಜನಕ್ಕೆ ಸೇವೆ ಮಾಡ್ತಾ ಇದ್ರೆ ದೇವರೇ ನಮಗೆ ಸೇವೆ ಮಾಡೋ ರೀತಿ ಫೀಲ್ ಆಗುತ್ತೆ.
ಹೌದು.
ಚೆನ್ನಾಗಿದೆ ಸರ್ವೀಸು, ತುಂಬ ಚೆನ್ನಾಗಿದೆ, ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ, ಸ್ಯಾಟಿಸ್ಫ್ಯಾಕ್ಷನ್.
ಓಕೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹೌದು.
ಇಷ್ಟು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಯಾವ್ಯಾವ ಥರ ಬಸ್ಸೆಲ್ಲ ಓಡಿಸಿದ್ದೀರಾ?
ಯಾವ್ಯಾವ ಥರ ಅಂದರೆ ನಾವು ಅಪಾಯಿಂಟ್ ಆದಾಗಿಂದ ಕೆಂಪು ಗಾಡಿ ಓಡಿಸ್ತಾ ಇದ್ದೀವಿ, BS3, BS4.
Okay.
ಈಗ ಹೊಸದಾಗಿ BS6 ಇದೆ, ಚೆನ್ನಾಗಿದೆ. BS6 ಚೆನ್ನಾಗಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಇದು ಪಲ್ಲಕ್ಕಿ ಅಂತ, ನಾನ್ AC ಸ್ಲೀಪರ್ ಇದು.
ಪಲ್ಲಕ್ಕಿ ಅಂತ. ಓಕೆ, ಇದು ಬಂದು ಎಷ್ಟು ವರ್ಷ ಆಯಿತು ಲಾಂಚ್ ಮಾಡಿ?
ಲಾಂಚ್ ಮಾಡಿ 2 ಇಯರ್ಸ್ ಆಗಿದೆ, 2 ವರ್ಷ ಆಗಿದೆ.
ಪಲ್ಲಕ್ಕಿ ಬಂದು ಯಾವುದರ ಸಂಕೇತ ಅದು ಪಲ್ಲಕ್ಕಿ ಅಂದರೆ?
ಪಲ್ಲಕ್ಕಿ ಅಂದರೆ ನಮ್ಮ ಮೈಸೂರು ಪಲ್ಲಕ್ಕಿ ಅಂದರೆ ನಮ್ಮ KSRTC ಸಂಸ್ಥೆ 2 ವರ್ಷಕ್ಕೆ 3 ವರ್ಷಕ್ಕೆ ಒಂದೊಂದು ಥರ ಡಿಫ್ರೆಂಟ್ ಹೆಸರುಗಳಿಂದ ಲಾಂಚ್ ಮಾಡ್ತಾ ಇದೆ. ಜನಕ್ಕೆ ಆಕರ್ಷಣೆ ಆಗಲಿ, ಮತ್ತು ಒಂದು ಹೊಸ ಚೇಂಜಸ್, ಒಂದೊಂದು ಸರ್ವೀಸ್ಗೂ ಒಂದೊಂದು ಥರ ಡಿಫ್ರೆಂಟಾಗಿ. ಈಗ ಅಂಬಾರಿ ಅಂತ ಕೊಟ್ಟ, ಅಂಬಾರಿ ಡ್ರೀಮ್ ಕ್ಲಾಸ್ ಅಂತ ಕೊಟ್ಟ, ಅಂಬಾರಿ ಉತ್ಸವ ಅಂತ ಕೊಟ್ಟ, ಈಗ 2.0 ಅಂತಿದೆ.
ಓಕೆ, ಅಂಬಾರಿ ಉತ್ಸವ ಇದೆ. ಹೌದಾ?
ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಒಂದೊಂದು ಫ್ಯೂಚರ್ಸ್ ಕೊಡ್ತಾ ಇದ್ದಾರೆ.
ಹೌದಾ?
ಇದರಲ್ಲಿ ಒಳ್ಳೆ ಫ್ಯೂಚರ್ಸ್ ಇದೆ, ಚಾರ್ಜಿಂಗ್ ಎಲ್ಲ ಇದೆ, ಚಾರ್ಜಿಂಗ್ ಇದೆ. ಸಾಂಗ್ಸ್ ಬೇಕಾದರೆ ಪ್ರೇಕ್ಷಕ ಇವ್ರಿಗೆ, ಯಾರಿಗೆ ನಮ್ಮ ಪ್ಯಾಸೆಂಜರ್ಗೆ, ಪ್ರಯಾಣಿಕರಿಗೆ ಒತ್ತಾಯದ ಮೇಲೆ ಸಾಂಗ್ಸು ಆಗ್ಬೋದು, ಇಷ್ಟ ಬೀಳಲ್ಲ ಹೇಳ್ತಾ ಇರೋದು.
ಪ್ಯಾಸೆಂಜರ್ಗೆ. ಓಕೆ
ಆ ಥರನೂ ಫೆಸಿಲಿಟಿ ಇದೆ. ಮತ್ತು ಚಾರ್ಜಿಂಗ್ ಮತ್ತು ತುಂಬ ಚೆನ್ನಾಗಿದೆ, ಕಂಫರ್ಟೇಬಲ್ ಸೀಟ್ಸು ಎಲ್ಲ ತುಂಬ, 30 ಸೀಟ್ ಗಾಡಿ ಇದು, ತುಂಬ ಚೆನ್ನಾಗಿದೆ.
ಓಕೆ, 30 ಸೀಟು.
30 ಸೀಟು ತುಂಬ ಚೆನ್ನಾಗಿದೆ ಗಾಡಿ, ಹೈಟ್ ಇದೆ, ಪ್ರಕಾಶ್ ಬಾಡಿ ಬಿಲ್ಡ್ರು.
ಓಕೆ, ಎಷ್ಟು ಮೀಟರ್ ಬರುತ್ತೆ ಸರ್ ಇದು?
ಇದು 16 ಮೀಟ್ರ್ ಬರುತ್ತೆ, 16 ಮೀಟ್ರ್ ಬರುತ್ತೆ.
16 ಮೀಟ್ರು. ಓಕೆ, ಇದಕ್ಕಿನ್ನ ಲಾಂಗ್ ಚಿಸಿನೂ ಓಡಿಸಿದ್ದೀರಾ ಸರ್ ನೀವು?
ಇಲ್ಲ ಸರ್, ಇದೆ ಜಾಸ್ತಿ ಇದೆ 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 ಇದೆ.
ಇದೇ ಇದೇ ಜಾಸ್ತಿ ಓಡಿಸಿಲ್ಲ, ಓಡಿಸೇ ಇಲ್ಲ.
ಇದು ಬಿಟ್ಟು ಬೇರೆ ಗಾಡಿ, ಇದಕ್ಕಿಂತ ದೊಡ್ಡ ಗಾಡಿ ಯಾವುದು ಓಡಿಸಿಲ್ಲ. ಅಂದರೆ ಇದಕ್ಕಿಂತ ದೊಡ್ಡ ಗಾಡಿ ಹೋಗ್ಬೇಕಾದ್ರೆ ನಾವು ಇನ್ನು ವೋಲ್ವೋಗೆ ಹೋಗ್ಬೇಕು. ವೋಲ್ವೋ ಹೋದ್ರೆ ಅಲ್ಲಿ ಸಪ್ರೇಟ್ ಟ್ರೈನಿಂಗ್ ಕೊಡ್ತಾರೆ. ನಾವು ಇದರಲ್ಲೇ ಸ್ಯಾಟಿಸ್ಫ್ಯಾಕ್ಷನ್ ಇರೋದ್ರಿಂದ ಇದರಲ್ಲೇ ಇದೆ.
ಇದೇ ಚೆನ್ನಾಗಿದೆ.
ಇದೇ ಚೆನ್ನಾಗಿದೆ, ಒಳ್ಳೆ ಡಿಪೋ ಚೆನ್ನಾಗಿದೆ, ಅದರಿಂದ ಇಲ್ಲೇ ಇದೆ
ಓಕೆ, ನಿಮಗೆ ಪ್ರಾಬ್ಲಮ್ ಅಂತ ಬಂದರೆ ಏನು ಬರುತ್ತೆ ಇದರಲ್ಲಿ?
ಸರ್. ಇದರಲ್ಲಿ ಪ್ರಾಬ್ಲಮ್ ಏನೂ ಬರಲ್ಲ ಸರ್, ನಾವು ಮಾಡ್ಕೊಂಡ್ರೆ ಪ್ರಾಬ್ಲಮ್ಮು, ಇಲ್ಲಾಂದ್ರೆ ಇಲ್ಲ.
ಓಕೆ,
ಪ್ರಾಬ್ಲಮ್ ಏನೂ ಬರಲ್ಲ ಇದರಲ್ಲಿ. ನಾವು ಕರೆಕ್ಟ್ ಅದೇನು ಹೇಳ್ತಾರಲ್ಲ ದೊಡ್ಡವರು, ಕೈ ಬಾಯಿ ಚೆನ್ನಾಗಿದ್ರೆ, ಕಣ್ಣು ಕಿವಿ ಬಾಯಿ ಚೆನ್ನಾಗಿದ್ರೆ ಏನೂ ಪ್ರಾಬ್ಲಮ್ ಬರಲ್ಲ.
ಹೌದು
ಈಗ ಪ್ರಯಾಣಿಕರ ನಮ್ಮ ದೇವರು ಅಂತ ಹೇಳ್ತಾರೆ, ಅಭಿಮಾನಿಗಳೇ ನಮ್ಮ ದೇವರು ಅಂತ ಹೇಳ್ತಾರೆ. ಆ ಥರ ಪ್ರಯಾಣಿಕರೇ ನಮ್ಮ ದೇವರು. ಅವ್ರು ನಮ್ಮ ಇದು ನಮ್ಮ ಮನೆ ಇದ್ದಂಗೆ. ನಮ್ಮ ಮನೆಗೆ ಪ್ರಯಾಣಿಕರು ಬಂದಾಗ ಅವರೆಲ್ಲ ನಮ್ಮವರು. ಅವ್ರ ಹತ್ರ ನೀಟಾಗಿ ಮಾತಾಡಿ, ನೀಟಾಗಿ ಅವ್ರದ್ದು ಏನಿರುತ್ತೋ ನಾವು ಆ ರೀತಿಯಲ್ಲಿ ನಾವು ಹೋದ್ರೆ ನಮ್ದೇನು ಪ್ರಾಬ್ಲಮ್ ಇಲ್ಲ.
ಹೌದು,
ನಾವಾಗ ನಾವು ಮಾಡ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ ಸರ್, ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಸರ್, ಏನೂ ಸಮಸ್ಯೆ ಇಲ್ಲ ಸರ್.
ಏನು ಸಮಸ್ಯೆ ಬರಲ್ಲ.
ಅವ್ರದ್ದು ಏನಿದೆಯೋ ಅವ್ರು ಇರ್ತಾರೆ, ನಮ್ದೇನಿದೆಯೋ ನಾವು ನಮ್ಮ ರೂಲ್ಸ್ ಏನು ನಾವು ಇರ್ತೀವಿ.
ಓ,
ಅವರು ಅರ್ಜೆಂಟ್ಗೆ ಏನಾದರೂ ಕೇಳಿದಾಗ ನಾವು ಸ್ಪಂದಿಸ್ಬೇಕಷ್ಟೇ. ಅದು ಬಿಟ್ಟರೆ ಬೇರೆ ಪ್ರಯಾಣಿಕರಿಂದ ನಮ್ಗೇನು ತೊಂದರೆ ಇಲ್ಲ. ನಾವು ಯಾವ ಥರ ಇರ್ತೀವೋ ಅವ್ರು ಆ ಥರ ಇರ್ತಾರೆ ಸರ್.
ಹಾಗೆ ನಿಮ್ಮ ಪ್ಯಾಸೆಂಜರಿಂದ ಏನು ಪ್ರಾಬ್ಲಮ್ ಇಲ್ಲ?
ಹೌದು. ಇಲ್ಲ ಇಲ್ಲ ಸರ್, ಪ್ಯಾಸೆಂಜರಿಂದ ಏನು ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ ಹ್ಞೂ
ಈಗ ಪ್ರಯಾಣಿಕರ ದೇವ್ರು ಅಂದಾಗ ಪ್ರಾಬ್ಲಮ್ಸ್ ಏನಕ್ಕೆ ಬರುತ್ತೆ ಸರ್ ಅಂದರೆ, ನಾವು ಕರೆಕ್ಟಾಗಿದ್ದಾಗ ಅದು ಪ್ರಾಬ್ಲಮ್ಸ್ ಬರಲ್ಲ ಸರ್.
ಹಾಂ. ಓಕೆ.
ನಾವು ಸರಿ ಇಲ್ಲ ಅಂದಾಗ ಪ್ರಾಬ್ಲಮ್ಸ್ ಬರುತ್ತೆ. ಪ್ರಾಬ್ಲಮ್ ಚಿಕ್ಕ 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 ಪ್ರಾಬ್ಲಮ್ಸ್ ಬರುತ್ತೆ ಸರ್, ನಾವು ಅದನ್ನ ಫೇಸ್ ಮಾಡ್ಬೇಕು ಅಷ್ಟೇ, ಜೀವನ ಅಲ್ವಾ, ಮಾಡಲೇಬೇಕು.
ಹೌದು. ಹ್ಞೂ.
ಮನೆ ಅಂದಾಗೂ ಪ್ರಾಬ್ಲಮ್ಸ್ ಬರುತ್ತೆ. ಇಲ್ಲಿ ಇದು ನಮ್ಮ ಮನೆನೇ, ನಾವು ಇರೋವರೆಗೂ ನಮ್ಮ ಮನೆ ಇದು.
ಓಕೆ.
ಇದೊಂಥರ ದೇವಸ್ಥಾನ ಇದ್ದಂಗೆ.
ಹೌದು.
ಇಲ್ಲೇನು ಪ್ರಾಬ್ಲಮ್ಸ್ ಬರಲ್ಲ, ಬಂದಾಗ ನಾವೇ ಫೇಸ್ ಮಾಡ್ಬೇಕು. ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ ಬರುತ್ತೆ, ರಿಕ್ವೆಸ್ಟ್ ಸ್ಟಾಪ್ ಕೇಳ್ತಾರೆ, ಕೊಡಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಈಗ ನಮ್ಮ ಮನೆಯವ್ರು ಬಂದಾಗೂ ಸ್ಟಾಪ್ ಕೇಳ್ತಾರಲ್ವಾ, ಕೊಡಲೇಬೇಕಲ್ವಾ.
ಓಕೆ. ಹೌದು.
ಆ ಥರನೇ ಅವರು ನಮ್ಮವರೇ ಅಂದ್ಕೊಂಡು ಸ್ಟಾಪ್ ಕೊಡ್ಬೇಕಷ್ಟೇ. ನಾವು ನಗ್ನಗ್ತಾ ಇದ್ರೆ ಅವರು ನಗ್ನಗ್ತಾ ಇರ್ತಾರೆ ಸರ್, ಏನಿಲ್ಲ.
ಹೌದು. ಹಾಂ. ನೀವು ಸಿಂಗಲ್ ಡ್ರೈವರಾಗಿ ಓಡಿಸೋದಾ?
ಇಲ್ಲ ಇಲ್ಲ ಸರ್, ನಾವು ನಿರ್ವಾಹಕರಾಗಿದ್ದೀವಿ, ಚಾಲಕ ಕಮ್ ನಿರ್ವಾಹಕ ನಾವು.
ಓಕೆ.
ಚಾಲಕರು ಸಪ್ರೇಟ್ ಇರ್ತಾರೆ. ಅಂದರೆ ನಾವು ನೈಟ್ 8:15ಗೆ ಮೆಜೆಸ್ಟಿಕ್ ಬಿಡ್ತೀವಿ.
ಓಕೆ.
ಅಲ್ಲಿಂದ ಮಾರ್ಗ ಚಿತ್ರದುರ್ಗ, ಚಿತ್ರದುರ್ಗದಿಂದ ಹೊಳಲ್ಕೆರೆ, ಚನ್ನಗಿರಿ, ಶಿವಮೊಗ್ಗ, ಶಿವಮೊಗ್ಗದಿಂದ ಗೋಕರ್ಣ, ಸಾರಿ ಹೊನ್ನಾವರ, ಕುಮಟಾ, ಗೋಕರ್ಣ, ಈ ಥರ ಮಾರ್ಗ ಇರುತ್ತೆ.
ರೆಗ್ಯುಲರ್ ಓಡಾಡುತ್ತೆ.
ಅದಕ್ಕೆ ರೆಗ್ಯುಲರ್ ಇದೇ ರೂಟ್ ಮಾಡ್ತಾ ಇದ್ದೀವಿ.
ಓಕೆ.
ಇಲ್ಲಿ ಒಂದು 4 ಅವರ್ಸ್ ಡ್ರೈವರ್ ರೆಸ್ಟ್ ತೊಗೊತಾರೆ. ಆ 4 ಅವರ್ಸ್ ನಾವು ಗಾಡಿ ಓಡಿಸ್ತೀವಿ. ಮತ್ತು ನಾವು 4 ಅವರ್ಸ್ ನಿದ್ದೆ ಮಾಡ್ಬೇಕಾದ್ರೆ ಅವರು ಮೇಂಟೈನ್ ಮಾಡ್ತಾರೆ ಅದನ್ನ ಚೆನ್ನಾಗಿ.
ಓಕೆ. ಇಬ್ಬರು ಸೇರಿ ಡ್ಯೂಟಿ ಮಾಡ್ತೀರಾ?
ಇಬ್ಬರು ಸೇರಿ ಡ್ಯೂಟಿ ಮಾಡ್ತೀವಿ. ಇದು ಅದೇ ಥರ ಡ್ಯೂಟಿನೇ ಇದು.
ಹಾಂ.
ಚಾಲಕ ಕಮ್ ನಿರ್ವಾಹಕ ಚಾಲಕ ಅಂತ ಡ್ಯೂಟಿ ಇದು.
ಓಕೆ.
ಹಂಗಾಗಿ ಇಬ್ಬರು ರೊಟೀನ್ ಆಗಿ ನಿದ್ದೆ ಬಂದಾಗ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಆರಾಮಾಗಿ ಡ್ಯೂಟಿ ಮಾಡ್ತಾ ಇದ್ವಿ.
ಓಕೆ. ಡಿಪೋಗೆ ಗೊತ್ತಾಗತ್ತಾ ಪ್ರತಿಯೊಂದು ಡ್ರೈವರ್ ಎಷ್ಟೆಷ್ಟು ಕಿಲೋಮೀಟರ್ ಓಡಿಸಿದಾರ ಅಂತ?
ಹಂಗೇನು ಗೊತ್ತಾಗಲ್ಲ. ಅಂದರೆ ಮ್ಯಾಕ್ಸಿಮಮ್ ರೂಲ್ ಇದೆ, ಒಂದು 200 ಕಿಲೋಮೀಟರ್ಸ್ ಓಡಿಸ್ಬೇಕು ಚಾಲಕ ಕಮ್ ನಿರ್ವಾಹಕ ರೂಟಲ್ಲಿ ಒಂದು 200 ಕಿಲೋಮೀಟರ್ ಓಡಿಸ್ಬೇಕು ಅಂತ ರೂಲ್ ಇದೆ.
ಓಕೆ.
ಅದ್ರ ಪ್ರಕಾರವಾಗಿ ನಮ್ಮಿಬ್ಬರು ಅಂಡರ್ಸ್ಟ್ಯಾಂಡಿಂಗು, ಅವರು ಜಾಸ್ತಿ ಓಡಿಸ್ಬೋದು, ಇಲ್ಲ ನಾವು ಜಾಸ್ತಿ ಓಡಿಸ್ಬೋದು, ನಮ್ಮಿಬ್ಬರ ಮೇಲೆ ಡಿಪೆಂಡ್ ಆಗುತ್ತೆ, ಇಬ್ಬರ ಮೇಲೆ ಡಿಪೆಂಡ್ ಆಗುತ್ತೆ.
ನಿಮ್ಮ ಅಡ್ಜಸ್ಟ್ಮೆಂಟ್. ಓಕೆ.
ಒಂದೊಂದ್ಸರಿ ನಾವು ಜಾಸ್ತಿನೇ ಓಡಿಸಿರ್ತೀವಿ, ಒಂದೊಂದ್ಸರಿ ಅವ್ರು ಜಾಸ್ತಿ ಓಡಿಸಿರ್ತಾರೆ. ಅಂದರೆ ಏನು ಕಿತ್ತಾಡೋಕ್ಕೆ ಹೋಗಲ್ಲ, ಆರಾಮಾಗಿ ಡ್ಯೂಟಿ ಮಾಡ್ತಾಯಿದ್ವಿ, ಫ್ರೆಂಡ್ಲಿಯಾಗಿ ಅಡ್ಜಸ್ಟ್ ಮಾಡ್ಕೊತೀವಿ.
ಅಡ್ಜಸ್ಟ್ ಆಗಿಬಿಟ್ಟಿದ್ದೀರಾ? ಓಕೆ.
ಯಾವ ರೂಟ್ ಹೋದ್ರೂ ಫ್ರೆಂಡ್ಲಿಯಾಗೇ ಇರ್ತೀವಿ ಸರ್. ತೊಗೊಂಡೋಗೋದೇನಿದೆ, ಇವತ್ತು ಇರ್ತೀವಿ, ನಾಳೆ ಬೆಳಿಗ್ಗೆ ಇರಲ್ಲ.
ಓಕೆ. ಹೌದು.
ನಮ್ಮ ಡ್ಯೂಟಿನೇ ಅಂಥದ್ದಲ್ವಾ, ನಗ್ನಗ್ತಾ ಹೋಗ್ತಾ ಇರ್ಬೇಕಷ್ಟೇ.
ಹೌದು.
ಜೀವನದಲ್ಲಿ ಏನಕ್ಕೂ ಟೆನ್ಷನ್ ತೊಗೊಬಾರ್ದು, ಜೀವನ ಇಷ್ಟೇ
ಹೌದು. ಇದಕ್ಕೆ ಇವಾಗ ಗೋಕರ್ಣ ಟು ಬೆಂಗಳೂರು ಹೋಗುವಾಗ ಎಲ್ಲಿ ಸ್ಟಾಪ್ ಮಾಡ್ತೀರಾ ಎಲ್ಲಾದರೂ?
ಸರ್. ಗೋಕರ್ಣ ಟು ಬೆಂಗಳೂರು ಹೋಗ್ಬೇಕಾದ್ರೆ ಇಲ್ಲಿ 7 ಗಂಟೆಗೆ ಬಿಡ್ತೀವಿ ಬಸ್ ಸ್ಟಾಪು.
ಓಕೆ.
ಇಲ್ಲಿ ಬಿಟ್ಟು ಕುಮಟಾಗೆ ಹೋಗ್ತೀವಿ, ಕುಮಟಾ ಊಟಕ್ಕೆ ಹಾಕ್ತೀವಿ ಹೋಟ್ಲಿಗೆ. ಅಲ್ಲಿ ಬಿಟ್ಟರೆ 1 ಅವರ ಮಾರ್ಗ ಸಾಗರ, ಸಾಗರ ಶಿವಮೊಗ್ಗ, ಸಾಗರನೂ ಬ್ರೇಕ್ ಕೊಡ್ತೀವಿ, ಅಂದರೆ ಪಾಸ್ಗೆ ಯಾರಾದರೂ ಹೋಗ್ಬೇಕಾದ್ರೆ. ಅದು ಬಿಟ್ಟರೆ ಶಿವಮೊಗ್ಗ ನಿಲ್ಲಿಸ್ತೀವಿ, ಅದು ಬಿಟ್ಟರೆ ದುರ್ಗ, ಬೆಂಗಳೂರು ಸರ್.
ಓಕೆ. ಮತ್ತೆಲ್ಲೂ ಸ್ಟಾಪ್ ಇಲ್ಲ?
ಮತ್ತೆಲ್ಲೂ ಸ್ಟಾಪ್ ಇಲ್ಲ.
ಓಕೆ.
ರಿಕ್ವೆಸ್ಟ್ ಸ್ಟಾಪ್ ಯಾರಾದರೂ ಪ್ಯಾಸೆಂಜರ್ ಕೇಳಿದಾಗ ಕೊಡಬೇಕಾಗತ್ತೆ, ಕೊಡ್ತೀವಿ ಸರ್, ಅದಕ್ಕೇನು ತೊಂದರೆ ಇಲ್ಲ.
ಓಕೆ.
ಆಲ್ಮೋಸ್ಟ್ ಈ ರೂಟಲ್ಲಿ ದಕ್ಷಿಣ ಕನ್ನಡ ಯಥೇಚ್ಛವಾಗಿ ರಿಕ್ವೆಸ್ಟ್ ಸ್ಟಾಪು ಅಂದರೆ ಎಲ್ಲ ಒಂದೇ ಲೈನಲ್ಲಿ ಅಲ್ಲಲ್ಲಲ್ಲಿ ಮನೆ ಇರುತ್ತೆ.
ಹೌದು.
ನಾವು ಪಿಕಪ್ ಮಾಡಬೇಕಾದ್ರೂ ಹಂಗೆ ಇರುತ್ತೆ, ಇಳಿಸ್ಬೇಕಾದ್ರೂ ಹಂಗೆ ಇರುತ್ತೆ ಸರ್, ಅದರಲ್ಲೇನು ತೊಂದರೆ ಇಲ್ಲ.
ಹ್ಞೂ.
ಅಂದರೆ ಈಗ ಕುಮಟಾಗೆ ಟಿಕೆಟ್ ಇಲ್ಲಿ ಗೋಕರ್ಣ ಬಿಟ್ಟು 1 ಅವರ್ ಟಿಕೆಟ್ ತೊಗೊಂಡು ಸೆಂಟ್ರಲ್ ಎಲ್ಲಾದರೂ ಇಳಿಬೇಕಂದ್ರೆ ಇಳಿಸ್ತೀವಿ ಸರ್. ಟಿಕೆಟ್ ಮುಂದಕ್ಕೆ ಸ್ಟಾಪ್ ತಗೊಂಡು ಹಿಂದೆ ಇಳಿಬೇಕಂದಾಗ ಇಳಿಸ್ತೀವಿ ಸರ್, ರಿಕ್ವೆಸ್ಟ್ ಸ್ಟಾಪ್ ಇಳಿಸ್ತೀವಿ
ಇಳಿಸ್ತೀರಾ? ಇಳಿಸ್ತೀರಾ? ಓಕೆ. ನಿಮಗೆ ಈ ಗೋಕರ್ಣ ಟು ಬೆಂಗಳೂರು ಹೋಗುವಾಗ ರೋಡಲ್ಲಿ ಏನಾದರೂ ಪ್ರಾಬ್ಲಮ್ ಬರುತ್ತಾ?
ಸರ್. ಪ್ರಾಬ್ಲಮ್ ಬರುತ್ತೆ, ಇವಾಗ ಮಳೆಗಾಲ ಜಾಸ್ತಿ. ಹೇಳ್ಬೇಕಾದ್ರೆ ನಮಗೆ ಸಾಗರದಿಂದ ಗೋಕರ್ಣವರೆಗೂ ಯಥೇಚ್ಛವಾಗಿ ತುಂಬ ಮಳೆ ಬೀಳ್ತದೆ ಈ ನಡುವೆ.
ಹೌದು
ಅಂದರೆ ನಮಗೆ ಸಾಗರ ಬಿಟ್ಟ ಮೇಲೆ 1 ಅವರ್ವರೆಗೂ ಘಾಟ್ ಸೆಕ್ಷನ್ ಇರುತ್ತೆ.
ಹೌದು.
ಆ ಘಾಟ್ ಸೆಕ್ಷನಲ್ಲಿ ತುಂಬ ಮರಗಳು ಬೀಳ್ತಾ ಇದೆ. ಹೋದ ವೀಕಲ್ಲಿ ತುಂಬ ಮಳೆಯಾಗಿ ಮರ ಎಲ್ಲ ಬಿದ್ದಿತ್ತು. ನಮ್ಮ ಮನೆ ಬರ 4 ಕರೆಂಟ್ ಪೋಲ್ ಬಿದ್ದಿದೆ, 5-6 ಮರ ಬಿದ್ದಿದೆ. ಎಲ್ಲನೂ ರಸ್ತೆಗೆ ದಾಟೆ ಬಿದ್ದಿದೆ. ಒಂದು ಬಸ್ ಪಾಸ್ ಆಗೋ ಅಷ್ಟೇ ಬಿಟ್ಟು ಬಿದ್ದಿದೆ. ಎಲ್ಲ ಗಾಡಿನೂ ನೈಟಲ್ಲಿ ಪಾಸ್ ಆಗಿದೆ.
ಓಕೆ
ಇಲ್ಲಾಂದಿದ್ರೆ 8 ಅವರ್ಸ್ 10 ಅವರ್ಸ್ ಅಲ್ಲೇ ವೆಯ್ಟ್ ಮಾಡಬೇಕಾಗಿತ್ತು. ಆ ಥರ ಆಗಿತ್ತು ಮೊನ್ನೆ ಹೋದ ವಾರದಲ್ಲಿ. ಈಗೇನು ಪರವಾಗಿಲ್ಲ, ಪ್ರಾಬ್ಲಮ್ಸ್ ಅಂತ ಏನು ಬರಲ್ಲ. ಹಿಂದೆ ಮುಂದೆ ಗಾಡಿಗಳು ಇರುತ್ತೆ, ಸ್ಪಂದಿಸ್ತಾರೆ. ಡಿಪೋ ಎಲ್ಲ ಹತ್ರ ಇದೆ, ಶಿವಮೊಗ್ಗ ಇದು ಯಾವುದು ಕುಮಟಾ ಎಲ್ಲ ಹತ್ತತ್ರ ಡಿಪೋ ಇದೆ.
ಓಕೆ
ಅದರಿಂದ ಸ್ಪಂದಿಸ್ತಾರೆ. ಪ್ರಾಬ್ಲಮ್ಸ್ ಏನು ಆ ಥರ ಪ್ರಾಬ್ಲಮ್ಸ್ ಇಲ್ಲ
ಓಕೆ. ಇವಾಗ ರೋಡಲ್ಲಿ ಪ್ರಾಬ್ಲಮ್ ಆಯ್ತಂದ್ರೆ ಸರ್, ಪ್ಯಾಸೆಂಜರ್ಗೆ ಏನು ಮಾಡ್ತೀರಾ?
ಸರ್. ರೋಡಲ್ಲಿ ಪ್ರಾಬ್ಲಮ್ ಅಂದರೆ ಪ್ರಾಬ್ಲಮ್ ಪಂಚರ್ ಆದರೆ ಸ್ಟೆಪ್ನಿ ಎಲ್ಲ ಇರುತ್ತೆ, ನಾವೇ ಚೇಂಜ್ ಮಾಡ್ಕೊಂಡು ಬರ್ತೀವಿ.
ಓಕೆ
ಬೇರೆ ಗಾಡಿ ಸ್ಟಾರ್ಟ್ ಆಗದೆ ಇರೋ ಮಟ್ಟಕ್ಕೆ ಏನಾದರೂ ಹಾಳಾಗಿದೆ ಅಂದರೆ ಇನ್ನೊಂದು ಗಾಡಿ ಹಿಂದೆ ಬರ್ತಾ ಇರುತ್ತೆ, ಎಕ್ಸ್ಚೇಂಜ್ ಮಾಡ್ತೀವಿ.
ಓಕೆ ಓಕೆ.
ಪ್ಯಾಸೆಂಜರ್ನ ಆ ಗಾಡಿ ಕೊಟ್ಟು ಕಳಿಸ್ಕೊಡ್ತೀವಿ. ಆ ಥರ ನಡೆಯುತ್ತೆ.
ನಡೆಯುತ್ತೆ.
ಅಂದರೆ ಮೇಜರ್ ಏನು ಪ್ರಾಬ್ಲಮ್ಸ್ ಬರಲ್ಲ, ಎಲ್ಲ ಹೊಸ ಗಾಡಿಗಳಿದೆ ಆಲ್ಮೋಸ್ಟ್ ಎಲ್ಲ.
ಓಕೆ
ಆ ಥರ ಗಾಡಿ ಯಾವುದು ರೋಡಿಗೆ ಬಿಟ್ಟಿಲ್ಲ, ತುಂಬ ಚೆನ್ನಾಗಿದೆ ಇವಾಗೆಲ್ಲ ಗಾಡಿ ಸರ್.
ಓಕೆ. ಇದು ಪ್ರಕಾಶ್ ಬೋಡಿ ಅಲ್ವಾ?
ಹೌದು ಸರ್, ಪ್ರಕಾಶ್ ಗಾಡಿ ಚೆನ್ನಾಗಿದೆ,
ಓಕೆ, ಚೆನ್ನಾಗಿದೆ. ಓಡಿಸ್ಲಿಕ್ಕೆಲ್ಲ ಹೇಗೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಇದು BS6 ಚೆನ್ನಾಗಿದೆ.
ನೀವು ಚೆನ್ನಾಗಿದೆ. ಮತ್ತು ಬೇರೆ ಹೇಳ್ತಾರಲ್ಲ ಸ್ವಲ್ಪ ಪ್ರಕಾಶ್ ಬೋಡಿ ರೋಲ್ ಆಗತ್ತಂತ ಘಾಟ್ ಸೆಕ್ಷನಲ್ಲಿ.
ಇಲ್ಲ ಇಲ್ಲ ಸರ್, ಆ ಥರದ್ದೇನೆ ನಮಗೆ ಐಡಿಯಾ ಇಲ್ಲ. ಬಟ್ ಚೆನ್ನಾಗಿದೆ ಗಾಡಿ, ಬಾಡಿ ಎಲ್ಲ ಚೆನ್ನಾಗಿ ಫಿಟ್ ಆಗಿದೆ.
ಚೆನ್ನಾಗಿದೆ
ಆಲ್ಮೋಸ್ಟ್ ಆಲ್ ಪ್ರಕಾಶ್ ಇವಾಗ ಎಲ್ಲಿ ನೋಡಿದ್ರು ಎಲ್ಲ ಪ್ರಕಾಶ್ ಬಾಡಿನೇ ಕಾಣಿಸ್ತಾ ಇದೆ ಸರ್ ರೋಡಲ್ಲಿ. ತುಂಬ ಯಥೇಚ್ಛವಾಗಿ ಅದೇ ಕಾಣ್ತಾ ಇದೆ, ಚೆನ್ನಾಗಿದೆ
ರೋಡಲ್ಲಿ. ಓಕೆ. ದಾಮೋದರ್ ಚೆನ್ನಾಗಿರತ್ತೆ ಅಂತಾರೆ ತುಂಬ ಜನ.
ಸರ್. ಅಂದರೆ ಅವ್ರವ್ರ ಫೀಲ್ ಸರ್ ಅದು. ಈಗ ಅವ್ರವ್ರ ಫೀಲಲ್ಲಿ ಅವ್ರು ಮಾತಾಡ್ತಾರೆ. ಬಟ್ ನಮಗೇನು ಚೆನ್ನಾಗಿದೆ ಸರ್, ಇದು ಒಳ್ಳೆ ಒಳ್ಳೆ ಸರ್ವಿಸ್ ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ನಿಮಗೆ ಚೆನ್ನಾಗಿದೆ. ಓಕೆ. ನೀವು ಪ್ರಕಾಶ್ ಬಾಡಿನ ಲೈಕ್ ಮಾಡ್ತೀರಾ? ಹ್ಞೂ.
ಲೈಕ್ ಮಾಡ್ತೀವಿ ಸರ್. ಈಗಂತೂ ಚೆನ್ನಾಗಿ ಬಿಡ್ತಾ ಇದ್ದಾರೆ ಸರ್. ಫಸ್ಟ್ ಅವರು ಸ್ವಲ್ಪ ಎಲ್ಲ ಅಪ್ಡೇಟ್ ಮಾಡ್ಕೊಂಡಿದ್ದಾರೆ, ಗಾಡಿ ಎಲ್ಲ ಸ್ಮಾರ್ಟ್ ಆಗಿದೆ, ಸ್ಮಾರ್ಟ್ ಬಾಡಿ ಲೆವೆಲಿಂದ ಹಿಡಿದು ಮತ್ತು ಅಗಲನೂ ಸ್ವಲ್ಪ ಕಡಿಮೆ ಮಾಡಿದ್ದಾರೆ.
ಹ್ಞೂ.
ತುಂಬ ಚೆನ್ನಾಗಿದೆ ಸರ್ ಗಾಡಿ.
ಹೌದು. ನೀವು ಡ್ರೈವಿಂಗ್ ಫೀಲ್ಡಲ್ಲಿ ಪೂರ್ತಿ ಪ್ರಕಾಶೇ ಓಡಿಸಿರೋದಾ?
ನಾವು ಅಪಾಯಿಂಟ್ ಆದಂಗಿಂದನೂ ಪ್ರಕಾಶಲ್ಲೇ ಇದ್ದೀವಿ ಸರ್.
ಪ್ರಕಾಶೇ, ಬೇರೆ ಹೋಗೇ ಇಲ್ಲ?
ಪ್ರಕಾಶ್ ಬೇರೆ ಹೋಗೇ ಇಲ್ಲ ಸರ್.
ಓಕೆ
ನಾವಂದರೆ ಬಸ್ ಅಂದರೆ ಇಲ್ಲಿಗೆ ಬಂದಮೇಲೆ ಬಸ್ ಓಡಿಸ್ತಾ ಇರೋದು.
ಓಕೆ
ಪ್ರೈವೇಟಲ್ಲಿ ಸ್ವಲ್ಪ ದಿವಸ ಮಾಡಿದ್ದೀವಿ, ಆವಾಗಲೂ ಪ್ರಕಾಶ.
ಓಕೆ.
SRS ಅಲ್ಲಿ ಮಾಡಿದ್ವಿ, ಅಲ್ಲಿ ಪ್ರಕಾಶ್ ಬಾಡಿಲೇನೆ ಇರೋದು, ಅಲ್ಲೂ ಪ್ರಕಾಶ.
ಅಲ್ಲೂ.
ಮತ್ತು ಇದು ಚೆನ್ನಾಗಿದೆ ಸರ್, ಪ್ರಾಬ್ಲಮ್ ಇಲ್ಲ
ಓಕೆ ಸರ್, ಇದು KSRTCಯಲ್ಲಿ ಬಸ್ ಎಲ್ಲ ಸರ್ವಿಸ್ ಎಲ್ಲಿ ಮಾಡ್ತಾರೆ?
ಸರ್. ಇದು KSRTC ಎಲ್ಲ ಘಟಕಗಳೆಲ್ಲ ಸರ್ವಿಸ್ ಪಾಯಿಂಟ್ ಇದೆ ಸರ್. ಎಲ್ಲ ಡಿಪೋದಲ್ಲೇ, ಎಲ್ಲ ಘಟಕಗಳಲ್ಲೇ ಅಲ್ಲಲ್ಲೇ ಸರ್ವಿಸ್ ಮಾಡ್ತಾರೆ ಸರ್.
ಓಕೆ,
ವೀಲ್ ಚೇಂಜ್ ಮಾಡ್ಬೋದಾಗಲಿ, ಟೈರ್ ಚೇಂಜ್ ಮಾಡ್ಬೋದಾಗಲಿ, ಆಯಿಲ್ ಚೇಂಜ್ ಆಗಲಿ, ಎಲ್ಲ ಕೆಲಸನೂ ಅಲ್ಲೇ ಮೆಕ್ಯಾನಿಕ್ಸ್ ಇರ್ತಾರೆ, ಎಲ್ಲ ಅಲ್ಲೇ ಒಳ್ಳೆ ಸರ್ವಿಸ್ ಮಾಡ್ತಾರೆ. ಈಗ ನಾವು ತೊಗೊಂಡೋಗಿರ್ತೀವಿ ಗಾಡಿ, ಏನು ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ ಏನಿದೆಯೋ ಲಾಕ್ ಸೀಟಲ್ಲಿ ಮೆನ್ಷನ್ ಮಾಡ್ತೀವಿ, ಅವಾಗಲೇ ಅವ್ರು ನೋಡ್ತಾರೆ, ನೋಡ್ಬಿಟ್ಟು ಅವಾಗಲೇ ಸ್ಪಂದಿಸ್ತಾರೆ.
ಮಾಡಿ ಕೊಡ್ತಾರೆ. ಓಕೆ. ಪ್ರಾಬ್ಲಮ್ ಏನಿದೆ ಕ್ಲಿಯರ್ ಮಾಡ್ತಾರಾ?
ಅವಾಗಲೇ ಮಾಡ್ತಾರೆ ಸರ್.
ಇವಾಗ ಒಂದಿನಕ್ಕೆ ರೆಡಿ ಆಗಿಲ್ಲ ಅಂದರೆ ಏನು ಮಾಡ್ತಾರೆ?
ಸರ್ ಇನ್ನು ಎಕ್ಸ್ಟ್ರಾ ಗಾಡಿ ಇರುತ್ತೆ ಡಿಪೋದಲ್ಲಿ, ಒಂದು ದಿನಕ್ಕೆ ರೆಡಿ ಆಗಿಲ್ಲ ಅಂದರೆ ಇದಕ್ಕೆ ಅಡಚಣೆ ಆಗಬಾರ್ದು ಅಂತ ಇನ್ನೊಂದು ಗಾಡಿ ಸರ್ವಿಸ್ ಬಿಡ್ತಾರೆ, ಆ ಗಾಡಿ ತೊಗೊಂಬಂದಿರ್ತೀವಿ.
ಓಕೆ. ಸ್ಪೇರ್ ಗಾಡಿ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ ಸರ್, ಇದ್ದೇ ಇರುತ್ತೆ ಸರ್, ತೊಗೊಂಬರ್ತೀವಿ ಸರ್.
ಓಕೆ. ಅದು ನೀವು ತೊಗೊಬರ್ತೀರಾ? ಓಕೆ.
ನೀವು ರೆಗ್ಯುಲರ್ ಆಗಿ ಬೆಂಗಳೂರು ಗೋಕರ್ಣನೇ ಓಡಿಸ್ತಿರೋದಾ?
ಸರ್, ಇದು 2 ತಿಂಗಳಿಂದ ಇದೇ ರೂಟ್ ಮಾಡ್ತಾ ಇದೀವಿ ಸರ್. ಇದು ವರ್ಷಕ್ಕೆ ಒಂದ್ಸಲ ರೊಟೇಷನ್ ಆಗುತ್ತೆ. ರೊಟೇಷನಲ್ಲಿ ರೂಟ್ ತೊಗೊಂಡಿದ್ದೀವಿ, ಹಂಗಾಗಿ ಇದೇ ರೂಟೇ ಮಾಡ್ತಾ ಇದೀವಿ ಸರ್. ಚೆನ್ನಾಗಿದೆ.
ಇದೇ ರೂಟಿಗೆ ಬೆಂಗಳೂರು ಚೆನ್ನಾಗಿದೆ.
ಇದೇ ರೂಟೇ ಗೋಕರ್ಣ ಟು ಬೆಂಗಳೂರೇ ಮಾಡ್ತೀವಿ. ಚೆನ್ನಾಗಿದೆ
ಓಕೆ, ಇದಕ್ಕಿಂತ ಬೇರೆ ಯಾವ ರೂಟಲ್ಲಿ ಜಾಸ್ತಿ ವರ್ಷ ಸರ್ವಿಸ್ ಮಾಡಿದಿರಿ?
ಸರ್. ಇಲ್ಲ ಸರ್, ಎಲ್ಲ ರೂಟು ಮಾಡಿದ್ದೀವಿ. ನಮ್ಮ ಬೆಂಗಳೂರು ಡಿವಿಷನ್ನಿಂದ, ನಮ್ಮ ಡಿಪೋಯಿಂದ ಹೆಚ್ಚು ಕಡಿಮೆ ಒಂದು 250 ಸರ್ವಿಸ್ ಇದೆ. ಎಲ್ಲ ಕಡೆನೂ ಇದೆ. ಆಂಧ್ರ, ತಮಿಳ್ನಾಡು, ಕೇರಳ ಎಲ್ಲ ಕಡೆನೂ ಇದೆ.
ನೀವು ಎಲ್ಲ ಕಡೆನೂ ಮಾಡಿದ್ದೀರಾ?
ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೂಟು ಮಾಡಿದ್ದೀವಿ ಸರ್.
ಓಕೆ,
ಆ ಕಡೆ ಎಲ್ಲ ರೂಟ್ಸ್ ಇದೆ. ಇದು ರೊಟೇಷನ್ ಪ್ರಕಾರವಾಗಿ ರೂಟ್ ಓಡ್ತಾ ಇದೀವಿ. ಇದು ಬಿಟ್ಟು ಬೇರೆ ರೂಟ್ಸ್ ಇದ್ದಾಗ ಅದು ಮಾಡ್ತೀವಿ. ಎಲ್ಲನೂ ಮಾಡಲೇಬೇಕಾಗತ್ತೆ. ಒಂಥರ ಯೋಧರಿದ್ದಂಗೆ ಸರ್, ಎಲ್ಲ ಕಡೆನೂ ಓಡಾಡ್ತಾನೆ ಇರ್ಬೇಕು.
ಹೌದು.
ಅಲ್ಲೇ ರೂಟು ಇದೇ ರೂಟ್ ಅಂತೇನಿಲ್ಲ, ಯಾವ ರೂಟ್ ಇದ್ದರೆ ಆ ರೂಟ್ ಹೋಗ್ತಾನೆ ಇರ್ಬೇಕು ಸರ್.
ಓಕೆ, ಇವಾಗ ಪ್ಯಾಸೆಂಜರ್ ಕಡಿಮೆ ಇದ್ರಂದ್ರೂ ಗಾಡಿ ಬಿಟ್ಟೇ ಬಿಡ್ತಾರಲ್ವಾ?
ಹೌದು ಸರ್, ಬಿಡ್ತಾರೆ. ಅಂದರೆ ಕಡಿಮೆ ಅಂದರೆ ಒಂದು 10 ಸೀಟು, 20 ಸೀಟು, ಒಂದು 6 ಸೀಟು ರಿಸರ್ವೇಷನ್ ಅಂತ ಹಾಕಿದ್ಮೇಲೆ 6 ಸೀಟು 5 ಸೀಟ್ ಇದ್ರೂ ಹೋಗ್ತೀವಿ ಸರ್.
ಓಕೆ,
ಬಟ್ ಜನ ಆನ್ the way ರೂಟಲ್ಲಿ ಜನ ಪಿಕಪ್ ಮಾಡಿಕೊಂಡು ಹತ್ಸ್ಕೊಂಡು ಸ್ವಲ್ಪ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀವಿ ಸರ್. ನಾವು ಖಾಲಿ ಹೋಗೋಕೆ ಇಷ್ಟ ಆಗಲ್ಲ. ಆಲ್ಮೋಸ್ಟ್ ಎಲ್ಲ ಬಸ್ ಸ್ಟಾಪ್ಗಳಿಗೆ ಹೋಗಿ ಜನ ಪಿಕಪ್ ಮಾಡಿಕೊಂಡು ಆಲ್ಮೋಸ್ಟ್ ಆಲ್ ಸ್ವಲ್ಪ, ಯಾಕಂದರೆ ಅದರಿಂದನೇ ಅಲ್ಲ ಸರ್ ನಾವು ದುಡಿಮೆ ಬಂದಾಗೆ ಅಲ್ಲ ತಾನೇ ಮನೆ ಚೆನ್ನಾಗಿರೋದು.
ಹೌದು ಹೌದು
ನಾವು ದುಡ್ದಾಗೆ ಅಲ್ವಾ ಸಂಸ್ಥೆ ಚೆನ್ನಾಗಿರೋದು. ಆ ಕಾನ್ಸೆಪ್ಟಲ್ಲಿ ದುಡಿಲೇಬೇಕು.
ಹೌದು ಹೌದು. KSRTC ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ ಸರ್, ಸೂಪರ್
ಓಕೆ, ಇವಾಗ ಹೊಸದಾಗಿ ಬರೋರಿಗೆ ಏನಂತಾರೆ KSRTCಗೆ?
ಸರ್. ಬರ್ಬೋದು, ಹೊಸದಾಗಿ ತುಂಬ ಜನ ಕಾಯ್ತಾ ಇದ್ದಾರೆ, ತುಂಬ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಈಗ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ ಇವಾಗೆಲ್ಲ ಸೇರಿದ್ದಾರೆ. ಈಗ ರೀಸೆಂಟಾಗಿ ಒಂದು 4-5 ತಿಂಗಳಿಂದ ಎಲ್ಲ ಜಾಬ್ಗೆ ಬಂದಿದ್ದಾರೆ, ಸರ್ವೀಸು ಮಾಡ್ತಾ ಇದ್ದಾರೆ.
ಹೌದು
ಚೆನ್ನಾಗಿದೆ ಸರ್, ಒಳ್ಳೆ ಡಿಪಾರ್ಟ್ಮೆಂಟು. ಬೇರೆ ಕಡೆ ಹೋದ್ರೂ ಇದೇ ಕಷ್ಟನೇ ಇರುತ್ತೆ ಸರ್. ಕಷ್ಟ ಅಂದರೆ ಇಲ್ಲಿ ಒಂದು ಸಂಸ್ಥೆ ಇದು, ಕಷ್ಟ ಸುಖ ಇದೆ. ಅಂದರೆ ಇಲ್ಲೆಲ್ಲ ನಮಗೆ PF ಇದೆ, ಮಂತ್ಲಿ ಸ್ಯಾಲ್ರಿ ಕರೆಕ್ಟಾಗಿ ಬರ್ತಾ ಇದೆ, 1ನೇ ತಾರೀಕಿಗೆ ಸ್ಯಾಲ್ರಿ ಬರುತ್ತೆ.
ಓಕೆ,
ನಮಗೆ ಸೇವ್ ಮಾಡೋದಕ್ಕೆ ಒಳ್ಳೆ ಆಪ್ಷನ್ಸ್ ಇದೆ. ಒಂದು ಶಿಸ್ತಿರುತ್ತೆ ಇಲ್ಲಿ, ಒಂದು ಗೌರವನೂ ಇರುತ್ತೆ.
ಹೌದು
ಒಂದು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಾಗರಿಕರ ಹತ್ರ ಗೌರವನೇ ಇರುತ್ತೆ, ಮನೆ ಕಡೆನೂ ಗೌರವ ಇರುತ್ತೆ, ನಮ್ಮ ಫ್ರೆಂಡ್ಸ್ ಹತ್ರನೂ ಗೌರವ ಇರುತ್ತೆ, ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತ.
ಹೌದು
ಮತ್ತು ಉಳಿಸ್ಬೋದು ಇಲ್ಲಿ, ತೊಂದರೆ ಏನಿಲ್ಲ, ಉಳಿಸ್ಬೋದು, ಜೀವನ ಮಾಡ್ಬೋದು.
ಹೌದು
ನಾವು ಬೇರೆ ಥರ ಇಲ್ಲಿಗೆಲ್ಲ ಏನು ಕಾಂಟ್ಯಾಕ್ಟ್ ಇಟ್ಕೊಂಡಿರ, ಸಂಸ್ಥೆನೇ ನಮ್ಮ ಮನೆ ನಮ್ಮದು ಅಂದರೆ ಜೀವನ ಮಾಡ್ಬೋದು ಸರ್. ಇದು ಪ್ರಾಬ್ಲಮ್ ಏನಿಲ್ಲ.
ಹೌದು
ಸ್ಯಾಲ್ರಿ ಇದೆ. ಈಗ ನಾವು ಅಪಾಯಿಂಟ್ ಆದಾಗ 6,000 ಇತ್ತು, ಇವಾಗ ಬರ್ತಾ ಇರೋರಿಗೆಲ್ಲ 12,000 ಏನೋ ಇದೆಯಂತೆ.
ಹೌದು.
ತುಂಬ ಚೆನ್ನಾಗಿದೆ, ಸ್ಟಾರ್ಟಿಂಗಲ್ಲೇ ಇದೆ, ಚೆನ್ನಾಗಿದೆ.
ಸ್ಟಾರ್ಟಿಂಗಲ್ಲಿ.
ಓಡಾಡೋಕ್ಕೆ ಫ್ರೀ ಇದೆ, ಫ್ಯಾಮ್ಲಿಗೆ ಒಂದು ತಿಂಗಳು ಫ್ರೀ ಇದೆ, ಎಲ್ಲ ಅನುಕೂಲನೂ ಇದೆ ಸರ್.
ಹೌದು
ಮಾಡಬೇಕಷ್ಟೇ ಸರಿ. ಅಂದರೆ ಹೋಗಲ್ಲ, ಇದುವರೆಗೂ ಹೋಗಿಲ್ಲ ಎಲ್ಲಿ ಫ್ಯಾಮ್ಲಿ ಜೊತೆ. ಎಲ್ಲಿ ಹೋಗೋದು ಸರ್, ಡ್ಯೂಟಿನೇ ಸರೋಗತ್ತೆ, ಹಂಗಾಗಿ ಹೋಗಲ್ಲ.
ಹೌದು.
ಯೂಸ್ ಮಾಡೋದು ನಾವು ಕಡಿಮೆ ಇದೆ. ಕೆಲವರೆಲ್ಲ ಮಾಡೋರು ಮಾಡ್ಕೊತಾ ಇದ್ದಾರೆ, ಓಡಾಡೋರು ಓಡಾಡ್ತಾ ಇದ್ದಾರೆ.
ಓಕೆ,
ಬಟ್ ನಾವು ಅಷ್ಟು ಆಗಿಲ್ಲ.
ನೀವು ಇಷ್ಟು ವರ್ಷ ಫೀಲ್ಡಲ್ಲಿ 1 ಮಂತ್ ಯಾವತ್ತೂ ಹೋಗೇ ಇಲ್ಲ?
ಇಲ್ಲ ಸರ್, ಹೋಗಿಲ್ಲ ಸರ್. ಒಂದು ಮಂತಲ್ಲ ಸರ್, ಒಂದು ವಾರನೂ ಟ್ರಿಪ್ಪೇ ಹೋಗಿಲ್ಲ ನಾವು.
ಒಂದು ವಾರನೂ ಹೋಗಿಲ್ಲ?
KSRTCಯಲ್ಲಿ ಒಂದು ವಾರ ಫ್ಯಾಮ್ಲಿನ ಕರ್ಕೊಂಡು ಟ್ರಿಪ್ಪೇ ಹೋಗಿಲ್ಲ ಸರ್, ಯೂಸೇ ಮಾಡ್ಕೊಂಡಿಲ್ಲ.
ಏನಕ್ಕೋಸ್ಕರ?
ಅಂದರೆ ಹಿಂಗೆ ಟೈಮ್ ಅಡ್ಜಸ್ಟ್ ಆಗಲ್ಲ ಸರ್, ಡ್ಯೂಟಿ, ನಮ್ಮನೆಯವರು ಬ್ಯುಸಿ ಇರ್ತಾರೆ, ಹಂಗಾಗಿ ಟೈಮ್ ಅಡ್ಜಸ್ಟ್ ಆಗಲ್ಲ.
ಓಕೆ,
ಹುಡುಗರು ಸ್ಕೂಲು, ಆ ಒಂದು ಕಾರಣದಿಂದ ಹೋಗ್ತಾ ಇಲ್ಲ, ಆರಾಮಾಗಿ ಡ್ಯೂಟಿ ಮಾಡಿ.
ಆ ಥರ.
ಸರ್, ಹೊಸದಾಗಿ ಅಪಾಯಿಂಟ್ಮೆಂಟ್ ಅಂದರೆ ತುಂಬ ಚೆನ್ನಾಗಿದೆ ಸಂಸ್ಥೆ. ಯುವಕರು ತುಂಬ ಇದ್ದಾರೆ ಇವಾಗ.
ಓಕೆ
ಈಗ ಎಲ್ಲ ಲೈಸೆನ್ಸ್ ಹೋಲ್ಡರ್ಸ್ ಎಲ್ಲ ಯುವಕರೇ. ಈಗ ಸೀನಿಯರ್ಸ್ ಯಾರು ಇಲ್ಲ. ಎಲ್ಲ ಆಲ್ಮೋಸ್ಟ್ ಆಲ್ 30 ವರ್ಷ, 25 ವರ್ಷ, ಒಂದು 27 ವರ್ಷ, 28 ವರ್ಷ ಎಲ್ಲ ಯುವಕರೇ. ಹಂಗಾಗಿ ಚೆನ್ನಾಗಿದೆ ಸಂಸ್ಥೆ. ಬಂದು ಅವಕಾಶ ಸಿಕ್ಕಿದ್ರೆ ಕೆಲಸ ಮಾಡ್ಬೋದು.
ಓಕೆ
ಒಂದೇ ಒಳ್ಳೆ ಡಿಪಾರ್ಟ್ಮೆಂಟು. ಮತ್ತು ಈ ಭಾಗಕ್ಕೆ ಬೆಂಗಳೂರಿಂದ ಪಲ್ಲಕ್ಕಿ ಗಾಡಿ ಕೊಟ್ಟಿದ್ದಾರೆ. ಈ ಭಾಗದಲ್ಲಿ ನಾಗರಿಕರು ಇದನ್ನ ಉಪಯೋಗಿಸ್ಕೊಬೇಕು ಚೆನ್ನಾಗಿ.
ಹೌದು
ಯಾಕಂದರೆ ಜನ ಆಲ್ಮೋಸ್ಟ್ ಆಲ್ ಈಗ ಪ್ರವಾಸಿಗರೆಲ್ಲ ಬೆಂಗಳೂರಿಂದ ನಮ್ಮ ಗಾಡಿಗೆ ತುಂಬ ಜನ ಬರ್ತಾರೆ. ಹೊನ್ನಾವರ, ಸಾಗರ, ಜೋಗ್ ಫಾಲ್ಸ್ ಕಡೆ ಹೋಗೋರು ಹೊನ್ನಾವರ ಬಂದು, ಹೊನ್ನಾವರದಿಂದ ಇಲ್ಲಿಗೆ ಬಂದು ಮುರುಡೇಶ್ವರ, ಗೋಕರ್ಣ ಈ ಥರ ಎಲ್ಲ ಪ್ರವಾಸಿಗರು ತುಂಬ ನಮ್ಮ ಗಾಡಿಗೆ ತುಂಬ ಬರ್ತಾ ಇದ್ದಾರೆ.
ಹೌದು. ಓಕೆ
ಇನ್ನೂ ಚೆನ್ನಾಗಿ ಬಂದರೆ ನಮಗೂ ಖುಷಿಯಾಗಿರುತ್ತೆ.
ಹಾಂ
ಚೆನ್ನಾಗಿದೆ ಆಲ್ಮೋಸ್ಟು. ಇನ್ನೂ ಸ್ವಲ್ಪ ಚೆನ್ನಾಗಾದರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ.
ಓಕೆ. ಎಲ್ಲರಿಗೂ ಓಕೆ ಸರ್, ಎಲ್ಲರಿಗೂ ಕ್ಯೂರಿಯಾಸಿಟಿ ಇರೋದು ಒಂದೇ, ಈ ಪಲ್ಲಕ್ಕಿ ಬಸ್ ಡ್ರೈವರ್ಸ್ಗಳಿಗೆ ಈಗ ಎಟ್ ಪ್ರೆಸೆಂಟ್ ಆಗಿ ಎಷ್ಟು ಸ್ಯಾಲ್ರಿ ಬರ್ತಾ ಇದೆ ಅಂತ?
ಸರ್, ಇದು ಪಲ್ಲಕ್ಕಿ ಅಂತೇನಿಲ್ಲ ಸರ್. ಇದು ಕೆಂಪು ಗಾಡಿನೂ ಅಷ್ಟೇ, ಪಲ್ಲಕ್ಕಿನೂ ಅಷ್ಟೇ, ಓಲ್ವಾನೂ ಅಷ್ಟೇ ಸರ್. ಇದು ಬೇಸಿಕ್ ಅಂದರೆ ಅವ್ರ ಸರ್ವಿಸ್ ಮೇಲೆ ಬೇಸಿಕ್ ಡಿಪೆಂಡ್ ಆಗುತ್ತೆ ಸರ್.
ಓಕೆ.
ಈಗ ನಾನು ಸೇರಿ 2012, ಈಗ ನನಗೆ ಬೇಸಿಕ್ ಬಂದುಬಿಟ್ಟು 24,000 ಇದೆ. ಅಂದರೆ ಎಲ್ಲ ಟೋಟಲಾಗಿ ಒಂದು 40-45 ಸಾವಿರ ಬರುತ್ತೆ ಮಂತ್ಲಿ.
ಮಂತ್ಲಿ? Okay
problem ಇಲ್ಲ ಸರ್. ಅವ್ರ ಬೇಸಿಕ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಅವ್ರ ಸರ್ವೀಸು, ಅವ್ರ ಬೇಸಿಕ್ಕು, ಅವ್ರೇನು ಉಳಿಸ್ಕೊಂಡಿದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ
okay. PF ಎಲ್ಲ ಎಷ್ಟು ಕಟ್ ಆಗುತ್ತೆ
ಸರ್. PF ಎಲ್ಲ 1800, 2000 ಏನೋ ಕಟ್ಟಾಗುತ್ತೆ sir PF Monthly ಕಟ್ಟಾಗುತ್ತೆ.
monthly? Okay
ಅದು ಬಿಟ್ಟು ಎಕ್ಸ್ಟ್ರಾ VPF ಅಂತೇನೋ ಇದೆ. ಅದು ಅವರ ಇಚ್ಛೆ. ಅವರು 5,000 ಕಟ್ ಮಾಡಿಸ್ಬೋದು, 10,000 ಮಾಡಿಸ್ಬೋದು, 2,500, ಯಾವ ಥರ ಆದರೂ ಮಾಡಿಸ್ಬೋದು. ನಾವು 5,000 ಕಟ್ ಮಾಡಿಸ್ತಾ ಇದೀವಿ ಮಂತ್ಲಿ VPF ಅಂತ.
ಓಕೆ. ನೀವು ಮಂತ್ಲಿ ಅದು ಕೊನೆಯಲ್ಲಿ ಸಿಗುತ್ತೆ ಅಲ್ವಾ?
ಅದು ಕೊನೆಯಲ್ಲಿ ಒಂದೇ ಸರಿ ಸಿಗುತ್ತೆ ಸರ್ ಅದಕ್ಕೆ. ಅದು ತುಂಬ ಚೆನ್ನಾಗಿದೆ.
ಓಕೆ.
ಅಂದರೆ ನಾವೀಗ ಮಂತ್ಲಿ ಏನು ಸಂಪಾದನೆ ಮಾಡ್ತೀವೋ, ಏನು ಖರ್ಚು ಮಾಡ್ತೀವೋ ಅನ್ನೋದಕ್ಕಿಂತ ನಾವೇನು ಉಳಿಸ್ತಾ ಇದೀವಿ ಅನ್ನೋದು ಇಂಪಾರ್ಟೆಂಟ್.
ಹೌದು
ನಾವು 20,000 ಸಂಬಳ ಬಂದರೂ ನಿಲ್ಲಲ್ಲ, ನಾವೇನು ಉಳಿಸಿದೀವಿ ಹಿಂದೆ ಅನ್ನೋದು ಇಂಪಾರ್ಟೆಂಟ್. ಹಂಗಾಗಿ ಯಾರೋ ನಮ್ಮ ಸೀನಿಯರ್ಸ್ ಒಬ್ರು ಹೇಳಿದ್ದಕ್ಕೆ ನಾವೊಂದು 5,000 ಮಾಡಿದ್ದೀವಿ.
ಹೌದು.
ಒಂದು 2 ಇಯರ್ಸ್ ಆಯ್ತು ಮಾಡಿ. ಅದು ಅದು ಅದ್ರ ಪಾಡಿಗೆ ಅದು ಹೋಗ್ತಾ ಇದೆ
ಓಕೆ. ಜಾಸ್ತಿ ಅಂದರೆ ಎಷ್ಟು ಸ್ಯಾಲ್ರಿ ತಗೋಬೋದು ಇದರಲ್ಲಿ,
ಸರ್. ಇದರಲ್ಲಿ ಸರ್ವಿಸ್ ಮೇಲೆ ಸರ್ ಈಗ 80,000 ತೊಗೊಳೋರು ಇದ್ದಾರೆ, 1 ಲಕ್ಷ ತೊಗೊಳೋರು ಇದ್ದಾರೆ.
ಇದೇ ಪಲ್ಲಕ್ಕಿಯಲ್ಲಿ ಓಡಿಸಿ?
ಪಲ್ಲಕ್ಕಿಯಲ್ಲಿ ತೊಗೊತಾ ಇಲ್ಲ ಸರ್, ಬೇರೆ ಸಾರಿಗೆ ಗಾಡಿಯಲ್ಲಿ ತೊಗೊತಾ ಇದ್ದಾರೆ. OT ಎಲ್ಲ ಬರುತ್ತೆ.
ಓಕೆ
ಡ್ರೈವರ್, ಸೀನಿಯರ್ ಡ್ರೈವರ್ಸ್ ಅವರೆಲ್ಲ 80,000, 70, 50 ತೊಗೊತಾ ಇದ್ದಾರೆ ಸರ್. ಇದು ನಾವು ಕಾಲಕ್ರಮೇಣ ಸರ್, ಇದು ಇನ್ನೂ ಸರ್ವಿಸ್ ಇದೆ ನಮ್ಗೆ.
ಓಕೆ.
22 ವರ್ಷ ಸರ್ವಿಸ್ ಇದೆ, 20 ವರ್ಷ ಸರ್ವಿಸ್ ಇದೆ ಸರ್. ಇನ್ನು 20 ವರ್ಷದಲ್ಲಿ 1 ಲಕ್ಷ 20, 1.5 ಲಕ್ಷ ಸಂಬಳ ತೊಗೊಬೋದೇನೋ.
ಇನ್ನು
ಬಟ್ ಅವಾಗ ಅಕ್ಕಿ ರೇಟ್ 7,000 ರೂಪಾಯಿ ಇರುತ್ತೆ ಸರ್.
ಹ್ಞೂ ಹೌದು
ಅದು ದೊಡ್ಡ ವಿಷಯ ಅಲ್ಲ. 1 ಲಕ್ಷ ತೊಗೊಬೋದು, ಆದರೆ ಅಕ್ಕಿ ರೇಟ್ 1,000 ರೂಪಾಯಿ ಇರುತ್ತೆ ಸರ್ ಅವಾಗ.
ಹೌದು
ಈಗ 40,000 ತೊಗೊತಾ ಇದ್ದೀವಿ, 80 ರೂಪಾಯಿ, 100 ರೂಪಾಯಿ ಅಕ್ಕಿ ರೇಟ್ ಇದೆ.
ಹೌದು, ಇನ್ಫ್ಲೇಷನ್ ಆಗೇ ಆಗತ್ತೆ.
ಹಾಗೆ ಆಗುತ್ತೆ ಸರ್.
ಹೌದು.
ಕಾಲಕ್ಕೆ ತಕ್ಕಂಗೆ ಬದಲಾವಣೆಗೆ ಆಗ್ತಾ ಇರುತ್ತೆ, ಸಂಬಳನೂ ರೈಸ್ ಆಗುತ್ತೆ, ವಯಸ್ಸು ಕಡಿಮೆ ಆಗ್ತಾ ಇರುತ್ತೆ ಅಲ್ವಾ?
ಹಂಗಾಗಿದೆ ಸರ್.
ಸರ್, ಇವಾಗ ನಿಮ್ಮ ಬಸ್ ಎಲ್ಲಾದರೂ ನಾರ್ಮಲ್ ಆಗಿ ಎಲ್ಲಾದರೂ ಟಚ್ ಆಯ್ತಂದ್ರೆ ಅದಕ್ಕೆ ನಿಮಗೆ ರಿಕವರಿ ತಗೋತಾರಾ?
ಸರ್, ಅಂದರೆ ರಿಕ್ವೈರ್ ತೊಗೊತಾರಂದರೆ ಯೋಚನೆ ಮಾಡ್ತಾರೆ. ನಮ್ಮ ಡಿಪೋದಲ್ಲಿ ಅಧಿಕಾರಿಗಳು ಯೋಚನೆ ಮಾಡ್ತಾರೆ, ಯಾವ ಥರ ಆಗಿದೆ, ಯಾರು ತಪ್ಪು ಏನಂತ ನೋಡ್ತಾರೆ. ಮೇಜರ್ ಆಗಿ ಪ್ರಾಬ್ಲಮ್ಸು ಡ್ರೈವರ್ ಕಡೆಯಿಂದನೇ ಆಗಿದ್ರೆ ಚಿಕ್ಕ ಚಿಕ್ಕದಾಗಿ ಫೈನ್ ಹಾಕ್ತಾರೆ ಸರ್, ಅದರಲ್ಲಿ ಎರಡನೇ ಮಾತಿಲ್ಲ. ನಾವು ಜಾಗೃತರಾಗಿ ಗಾಡಿ ಓಡಿಸ್ಬೇಕು.
ಓಕೆ.
ನಮಗೂ ಸ್ವಲ್ಪ ಏನಂತಾರೆ ರೂಲ್ಸ್ ರೆಗ್ಯುಲೇಷನ್ಸ್ ಇದೆ, ಬಟ್ ನಮಗೂ ಸ್ವಲ್ಪ ಭಯ ಇರಬೇಕು.
ರೂಲ್ಸ್ ರೆಗ್ಯುಲೇಷನ್ಸ್ ಇದೆ. ಹೌದು
ಅನ್ಎಕ್ಸ್ಪೆಕ್ಟೆಡ್ ಆಗಿ ಬೇರೆಯವ್ರು ತಪ್ಪಾದಾಗ ಏನು ಆ ಥರ ಏನು ಪ್ರಾಬ್ಲಮ್ಸ್ ಬರಲ್ಲ. ನಾವಾಗ ನಾವೇ ಏನಾದರೂ ಮಾಡಿ ಅವ್ರಿಗೆ ಗೊತ್ತಾಗತ್ತೆ ಸರ್. ಸಿಚುವೇಶನ್ ನೋಡ್ತಾರೆ, ಗೊತ್ತಾಗ್ಬಿಡುತ್ತೆ.
ಹೌದು ಹೌದು.
ಅವರೆಲ್ಲ ತುಂಬ ನೋಡಿರ್ತಾರಲ್ವಾ, ಗೊತ್ತಾಗತ್ತೆ, ಆಟೋಮೆಟಿಕ್ಕಾಗಿ ಗೊತ್ತಾಗತ್ತೆ ಯಾರು ತಪ್ಪಾಗಿದೆ ಅಂತ.
ಓಕೆ ಓಕೆ ಓಕೆ.
ಅವಾಗ ಬೀಳೇ ಬೀಳುತ್ತೆ ಸರ್, ಅದರಲ್ಲಿ ಎರಡನೇ ಮಾತಿಲ್ಲ.
ನಿಮ್ಮ ಕಡೆ ಯಾವತ್ತಾದರೂ ಆಗಿತ್ತಾ?
ಇಲ್ಲ ಸರ್, ನಮ್ದೇನು ದೇವ್ರ ದಯ ಏನಾಗಿಲ್ಲ, ಏನಾಗಿಲ್ಲ.
ಇವತ್ತಿನವರೆಗೆ ಏನಾಗಿಲ್ಲ,
ಆಗಿದೆ ಅದು ಡಿಪಾರ್ಟ್ಮೆಂಟಲ್ಲಿ ಅಲ್ಲದೆ ಇರುವಾಗ ಆಗಿದೆ. ಡಿಪಾರ್ಟ್ಮೆಂಟ್ ಬಂದಾಗಿನ ಏನು ಪ್ರಾಬ್ಲಮ್ಸ್ ಏನಿಲ್ಲ, ಚೆನ್ನಾಗಿದೆ, ಆರಾಮಾಗಿದೆ, ಏನು ತೊಂದರೆ ಇಲ್ಲ.
ಏನೂ ತೊಂದರೆ ಇಲ್ಲ. ಓಕೆ.
ಸಿಕ್ಕಾಪಟ್ಟೆ ಪಂಚರ್ ಅದು ಇದು ಆಗಿದೆ ಸರ್, ಅದಕ್ಕೆಲ್ಲ ಏನು ಫೈನ್ ಹಾಕಿಲ್ಲ, ಪರವಾಗಿಲ್ಲ.
ಹಾಂ, ಜಾಸ್ತಿ ಪಂಚರ್ ಆದರೂ ಸಹ ಫೈನ್ ಹಾಕ್ತಾರಾ?
ಅಂದರೆ ಸಿಚುವೇಶನ್ ನೋಡ್ತಾರೆ ಸರ್, ಓವರ್ ನಾವು ಡಿವೈಡರ್ ಹೊಡೆಯೋದು, ಟೈರ್ ಪಂಚರ್ ಈ ಥರ ಎಲ್ಲ ಸಿಚುವೇಶನ್ ನೋಡ್ಬಿಟ್ಟು ನಾರ್ಮಲಾಗಿ ಪಂಚರ್ ಆದಾಗ ಏನು ಮಾಡಲ್ಲ ಸರ್.
ಓಕೆ,
ಸಿಚುವೇಶನ್, ಹಾಂ, ಸಿಚುವೇಶನ್ ನೋಡಿ ಯಾವ ಥರ ಏನಾಗಿದೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಗೆ ಸಿಚುವೇಶನ್ ನೋಡಿ. ಓಕೆ. ಅಂದರೆ ಇವಾಗ KSRTCಗೆ ಯಾರಾದರೂ ಬರಬೇಕಂದ್ರೆ ಯಾವ ಥರದ್ರಲ್ಲಿ ಬರಬೇಕು?
ಅಂದರೆ ಸರ್
KSRTCಗೆ ಹೊಸದಾಗಿ ಬರಬೇಕಂದ್ರೆ?
ಸರ್ ಹೊಸ್ದಾಗಂದರೆ ಅವ್ರಿಗೆ 24 ವರ್ಷ ತುಂಬಿರಬೇಕು, ಹೆವಿ ಲೈಸೆನ್ಸ್ ಆಗಿರಬೇಕು.
ಓಕೆ
ಅವ್ರಿಗೆ ಟೆಸ್ಟ್ ಕೊಡ್ತಾರೆ, ಅಪ್ಲಿಕೇಶನ್ ಆಗಿ ಅಪ್ಲಿಕೇಶನ್ ಎಲ್ಲ ಓಕೆ ಆದಮೇಲೆ ಟೆಸ್ಟ್ ಕೊಡ್ತಾರೆ. ಟೆಸ್ಟಲ್ಲಿ 50 ಮಾರ್ಕ್ಸ್ ಇರುತ್ತೆ. 50 ಮಾರ್ಕ್ಸ್ಗೆ ಈಗ 46, 47, 45 ಈ ಥರ ಕ್ಯಾಟಗಿರಿ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ,
ಅದರಲ್ಲಿ ಒಳ್ಳೆ ಮಾರ್ಕ್ಸ್ ಮಾಡಿದರೆ ತೊಗೊತಾರೆ ಸರ್, ತೊಗೊತಾರೆ.
ತಗೋತಾರೆ.
25, 30, 35 ಆ ಥರ ಎಲ್ಲ ಬಂದರೆ ತೊಗೊಳಲ್ಲ. ಅಂದರೆ ಈಗ ಕನ್ಫರ್ಮ್ ಆಗಿ ಚಾಲಕ ಕಮ್ ನಿರ್ವಾಹಕರು ಇರ್ತಾರೆ, ಎರಡೂ ಲೈಸೆನ್ಸ್ ಇರಬೇಕು.
ಓಕೆ.
ಆ ಥರ ಎರಡೂ ಇದ್ದರೆ ತೊಗೊತಾರೆ. ಖಾಲಿ ಡ್ರೈವರು ಕಾಲ್ ಮಾಡ್ತಾರೆ, ಡಿ ಕಮ್ಸಿನೂ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ಮಾರ್ಕ್ಸ್ ಚೆನ್ನಾಗಿ ತೆಗ್ದಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ
ಟ್ರೈನಿಂಗ್ ಎಲ್ಲ ಕೊಡ್ತಾರಾ ಹೊಸದಾಗಿ ಬರೋರಿಗೆ?
ಸರ್. ಹೊಸ್ದಾಗಂದ್ರೆ ಆಲ್ಮೋಸ್ಟ್ ಅಲ್ಲಿ ಟ್ರೈನ್ ಅಪ್ ಆಗಿರ್ತಾರೆ, ಅದು ಹೆವಿ ಗಾಡಿ ಓಡಿಸಿರ್ತಾರೆ.
ಓಕೆ,
ಡಿಪಾರ್ಟ್ಮೆಂಟಿಗೆ ಬಂದಾಗ 1 ವೀಕ್ ಟ್ರೈನಿಂಗ್ ಕೊಡ್ತಾರೆ, ಗಾಡಿ ಓಡಿಸೋದ್ರ ಬಗ್ಗೆ, ಚಾಲನೆ, ಶಿಸ್ತು ಯಾವ ಥರ ಏನು ಅಂತ ಒಂದು 2 ಡೇಸ್ 3 ಡೇಸ್ ಕೊಡ್ತಾರೆ ಸರ್.
ಟ್ರೈನಿಂಗ್ ಕೊಟ್ಟೇ ಕೊಡ್ತಾರಾ?
ಕೊಟ್ಟೇ ಕೊಡ್ತಾರೆ ಸರ್, 2 ಡೇಸ್ ಕೊಡ್ತಾರೆ.
ಓಕೆ okay
ಅದಕ್ಕೆ ಇನ್ಸ್ಪೆಕ್ಟರ್ಸ್ ಇರ್ತಾರೆ, ಹಿರಿಯ ಚಾಲಕರು ಇರ್ತಾರೆ, ಅವರು ಅದ್ರ ಬಗ್ಗೆ ಟ್ರೈನ್ ಅಪ್ ಮಾಡ್ತಾರೆ, ಮಾಡಿಬಿಟ್ಟು ಇದು ಮಾಡ್ತಾರೆ
okay okay ಓಕೆ. ಇವಾಗ KSRTCಯಲ್ಲಿ ಇನ್ನು ಫ್ಯೂಚರಲ್ಲಿ ಹೊಸದಾಗಿ ಗಾಡಿ ಬಂತಂದ್ರೆ ಹೊಸ ಡ್ರೈವರ್ಸಿಗೆ ಸಹ ಕೊಡ್ತಾರಾ?
ಸರ್. ಅಂದರೆ ಹೊಸ ಡ್ರೈವರು ಹಳೆ ಡ್ರೈವರ್ ಅಂತೇನಿಲ್ಲ ಸರ್. ಇಲ್ಲಿ ಹೊಸದಾಗಿ ಇಂಪ್ರೂವ್ಮೇಷನ್ ಹೊಸ ಗಾಡಿ ಬಂದಾಗ ಟೆಕ್ನಾಲಜಿ ಹೆವಿ ಇದ್ದಾಗ ಅದ್ರ ಬಗ್ಗೆ ಟೆಕ್ನಾಲಜಿ ಬಗ್ಗೆ ಟ್ರೈನ್ ಅಪ್ ಮಾಡ್ತಾರೆ ಸರ್.
ಓಕೆ,
ಟ್ರೈನ್ ಅಪ್ ಮಾಡಿಬಿಟ್ಟು ಅವರು ಅದ್ರ ಬಗ್ಗೆ ಚಾಲನೆ ಮಾಡೋದಕ್ಕೆ ಹೇಳ್ಕೊಡ್ತಾರೆ, ಈ ಥರ ಈ ಥರ ಇರುತ್ತೆ, ಈ ಥರ ಈ ಥರ ಇರುತ್ತೆ ಅಂತ ಹೇಳ್ಕೊಡ್ತಾರೆ, ಹೇಳಿಕೊಡ್ತಾರೆ.
ಎಲ್ಲ ಹೇಳಿಕೊಡ್ತಾರೆ ವೋಲ್ವೋ ಥರ.
ಹಾಂ, ಒಳ್ಳೆ ಥರ ಹೇಳ್ಕೊಡ್ತಾರೆ.
ಓಕೆ, ಹೇಳಿಕೊಡ್ತಾರೆ. ಇವಾಗ ನಿಮಗೆ ರೋಡಲ್ಲಿ ಏನಾದರೂ ಪ್ರಾಬ್ಲಮ್ ಆಯ್ತಂದ್ರೆ ಅದಕ್ಕೆ ಯಾವ ಥರ ಮಾಡ್ಬೇಕಂತ ಕೇಳಿದ್ರೆ ಹೇಳ್ತಾರಲ್ವಾ?
ಹಾಂ, ಹೇಳ್ತಾರೆ ಸರ್. ಈಗ ರೋಡಲ್ಲಿ ಚಿಕ್ಕ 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 ಏನಾದರೂ ಎಲೆಕ್ಟ್ರಿಷಿಯನ್ ಇರುತ್ತಲ್ಲ, ಚಿಕ್ಕ ಚಿಕ್ಕ ಏನಾದರೂ ಫ್ಯೂಸು ಇನ್ನೊಂದು ಇನ್ನೊಂದು ನಮಗೆ ಗೊತ್ತೇ ಇಲ್ದಿರೋದು ಏನಾದರೂ ಪ್ರಾಬ್ಲಮ್ ಆದಾಗ ನಾವು ಫೋನ್ ಮಾಡಿದಾಗ ಮೆಕ್ಯಾನಿಕ್ ಡಿಪೋಗೆ ಫೋನ್ ಮಾಡ್ತೀವಿ.
ಓಕೆ,
ಅವಾಗ ಅವ್ರು ಹೇಳ್ತಾರೆ, ಇಲ್ಲ ಆದರೆ ವೀಡಿಯೋ ಕಾಲ್ ಮಾಡು ಅಂತಾರೆ, ಇಲ್ಲಾಂದರೆ ಅವ್ರು ಹೇಳ್ತಾರೆ ಸಿಂಪ್ಟಮ್ಸ್ ಈ ಥರ ಇದೆ, ಈ ಥರ ಚೆಕ್ ಮಾಡು, ಈ ಥರ ಮಾಡು ಅಂತ. ಮೇಜರ್ ಆ ಥರ ಹೇಳಿದಾಗ ನಾವು ಅದನ್ನ ರೆಡಿ ಆದಾಗ ರೆಡಿ ಆಗ್ಬಿಡುತ್ತೆ. ತುಂಬ ಸರಿ ಆಗಿದೆ, ಈ ಥರ ಆಗಿದೆ.
ಆಗಿದೆ,
ಫೋನಲ್ಲೇ ಹೇಳಿದ್ದಾರೆ, ಫೋನಲ್ಲೇ ಮಾಡ್ಕೊಂಬಂದಿದ್ದೀವಿ ಸರ್.
ರೆಡಿ ಮಾಡ್ಕೊ ಬಂದಿದ್ದೀರಾ?
ರೆಡಿ ಮಾಡ್ಕೊಂಬಂದಿದ್ದೀವಿ.
ಓಕೆ,
ತುಂಬ ಪ್ರಾಬ್ಲಮ್, ಗಾಡಿನೇ ಸ್ಟಾರ್ಟ್ ಆಗಲ್ಲ ಅನ್ನೋ ಮಟ್ಟದಲ್ಲಿ ಅಲ್ಲಿಂದ ಬರ್ತಾರೆ, ಮೆಕ್ಯಾನಿಕ್ಸ್ ಬರ್ತಾರೆ, ನಿಯರ್ ಬೈ ಮೆಕ್ಯಾನಿಕ್ಸ್ ಬರ್ತಾರೆ. ಇಲ್ಲ ಏನಾದರೂ ಮೆಟೀರಿಯಲ್ ಇದ್ರೂ ಪಕ್ಕದ ಡಿಪೋ ಅವ್ರು ಹಾಕಿ ಕಳಿಸ್ತಾರೆ, ಮತ್ತೆ ರಿಟರ್ನ್ ತಂದು ಕೊಡ್ತೀವಿ.
ಹಾಗೆ
ಚೆನ್ನಾಗಿದೆ sir, systematic super sir, super sir, ಚೆನ್ನಾಗಿದೆ.
systematic super. ಡ್ರೈವರ್ಸಿಗೆ ಏನು ಪ್ರಾಬ್ಲಮ್ ಬರೋದಿಲ್ಲ ಅಲ್ಲ?
ಯಾರಿಗೂ ಪ್ರಾಬ್ಲಮ್ಸ್ ಇಲ್ಲ ಸರ್ ಇಲ್ಲಿ. ನಾವು ಮಾಡ್ಕೊಂಡ್ರೆ ಪ್ರಾಬ್ಲಮ್ಸ್ ಇಲ್ಲ ಅಂದರೆ ಇಲ್ಲ.
ಹಾಗೆ
ಚೆನ್ನಾಗಿದೆ, ಪ್ರಾಬ್ಲಮ್ಸ್ ಏನಿಲ್ಲ ಸರ್. ಪ್ರಾಬ್ಲಮ್ ಯಾವ ಥರ ಆಗುತ್ತೆ ಸರ್? ನಾವು ಕರೆಕ್ಟಾಗಿದ್ದಾಗ ಪ್ರಾಬ್ಲಮ್ ಆಗಲ್ಲ.
ಓಕೆ,
ಪ್ರಾಬ್ಲಮ್ ಆಗತ್ತೆ, ಚಿಕ್ಕ ಚಿಕ್ಕ ಪ್ರಾಬ್ಲಮ್ ನಾವು ಅಡ್ಜಸ್ಟ್ ಮಾಡ್ಕೊಬೇಕು. ನಾವು ಯಾವ ಥರ ನಡ್ಕೊತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹೌದು ಹೌದು, ನಮ್ಮ ಮೇಲೆ ಡಿಪೆಂಡ್ ಆಗಿದೆ.
ಹೌದು ಸರ್, ನಮ್ಮ ಮೇಲೆ ಡಿಪೆಂಡ್ ಆಗಿದೆ ಸರ್.
ಹೌದು
ಯಾವುದೇ ವಿಚಾರ ಆಗಲಿ ಸರ್, ನಮ್ಮ ಮೇಲೆ ಡಿಪೆಂಡ್ ಆಗಿದೆ ಸರ್.
ಹೌದು
ನಾವು ಎಲ್ಲೇ ಕೆಲಸ ಮಾಡಲಿ, ಪ್ರೈವೇಟು ಗೌರ್ಮೆಂಟು ಮನೆ ಅಂತಲ್ಲ, ನಾವು ಎಲ್ಲಿ ಕೆಲಸ ಮಾಡಿದ್ರೂ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಎಲ್ಲ.
ಹೌದು. Okay, thank you, thank you so much.
Okay okay, thank you sir. ನಮಸ್ತೆ Sir.
Okay.